Shri ಗುರುಭ್ಯೋ ನಮಃ. ರಾಜ ಶಾಮಲ ಯಾಗ ಅಂತಂತ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ದೇವಿಯ ಆರಾಧನೆಯನ್ನು ಒಂದು ದೊಡ್ಡ, ನಾವು ಹೇಗೆ ಚಂಡಿಕಾ ಯಾಗ ಅಂತಂತ ಕೇಳಿರ್ತೀವಿ, ಅಂತಹ ದೊಡ್ಡ ಯಾಗದಲ್ಲಿ ಈ ಶಾ ರಾಜ ಶಾಮಲ ಯಾಗ ಅಂತಂತ ಒಂದು ಶಾಕ್ತ ಪರಂಪರೆಯಲ್ಲಿ ಅನಾದಿಯಿಂದ ಋಷಿಪ್ರಣೀತವಾಗಿ ಬಂದಿರತಕ್ಕಂತಹ ಮೂಲ ಮಂತ್ರಗಳ ಒಂದು ಹೋಮ. ಅದರಲ್ಲಿ ದುರ್ಗಾ ಸಪ್ತಶತಿಯನ್ನೇ ಬಳಸಲಾಗುತ್ತೆ ಪ್ರಧಾನವಾಗಿ. ಅದರ ಹೊರತಾಗಿ ಶ್ಯಾಮಲ ರೂಪಿಣಿಯಾಗಿರ್ತಕ್ಕಂತಹ ರಾಜರಾಜೇಶ್ವರಿ ಅಂತ ನಾವೇನು ಕರಿತೀವಿ ಈ ಕಡೆ, ಆ ರಾಜರಾಜೇಶ್ವರಿಯ ಒಂದು ಸ್ವರೂಪವೇ ಚಂದ್ರ ಕಳೆಯನ್ನು ಧರಿಸಿರ್ತಕ್ಕಂತಹ ಶ್ಯಾಮಳ ಬಣ್ಣ ಅಂತಂದರೆ ಮಾಸಿದ ಕಪ್ಪಿನ ಅಥವಾ ನೀಲ ಬಣ್ಣದಲ್ಲಿ ಇರ್ತಕ್ಕಂತಹ ದೇವಿಯ ಒಂದು ತಾಮಸ ರೂಪದ ಆವಿರ್ಭಾವ, ಅಸುರರನ್ನು ಸಂಹಾರ ಮಾಡ್ತಕ್ಕಂತಹ, ಶತ್ರುಗಳನ್ನು ನಿಗ್ರಹ ಮಾಡಿ ಸ್ವಸ್ಥಳಾಗಿ ವರಪ್ರದಾಯಕಿಯಾಗಿ ಕೂತಿರ್ತಕ್ಕಂತಹ ಒಂದು ಮಹಾದುರ್ಗೆಯ ಒಂದು ಅಂಶ ಈ ರಾಜ ಶ್ಯಾಮಳ ದೇವಿ. ರಾಜ ಶ್ಯಾಮಳೆ ಅಂತಂತ ಯಾಕೆ ಕರೀತಾರೆ ಅಂತಂದರೆ, ಬಹಳ ಹಿಂದಿನ ಕಾಲದಿಂದಲೂ ಈ ರಾಜರು ರಾಜರ ಕಾಲದಲ್ಲಿ, ರಾಜರ ಆಳ್ವಿಕೆಯಲ್ಲಿ ಇದ್ದಂತಹ ಸಮಯದಲ್ಲಿ ಯುದ್ಧಕ್ಕೆ ಹೋಗಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ರಾಜರಾಜೇಶ್ವರಿ ದೇವಿಯನ್ನು, ಚಾಮುಂಡೇಶ್ವರಿ ದೇವಿಯನ್ನು ಸ್ವರೂಪವನ್ನು ಮತ್ತು ಈ ಶ್ಯಾಮಳ ದುರ್ಗೆಯ ರೂಪವನ್ನು ಈ ಮೂಲಮಂತ್ರದಿಂದ ಮತ್ತು ನವಾಕ್ಷರಿ ಮಹಾಮಂತ್ರಗಳಿಂದ ಮತ್ತು ಚಂಡಿಕಾ ಪಾರಾಯಣೆಯಿಂದ ಅಥವಾ ಚಂಡಿಕಾ ಯಾಗಗಳಿಂದ ಅವರಿಗೆ ಯಾಗವನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ತರ್ಪಣ, ಆಹುತಿ, ಪೂರ್ಣಾಹುತಿ, ಸುಮಂಗಲಿಯ ಪೂಜೆ, ಬಲಿ. ಹಿಂದಿನ ಕಾಲದಲ್ಲಿ ಪ್ರಾಣಿ ಬಲಿಯನ್ನು ಕೊಡ್ತಾ ಇದ್ರು ಈ ಒಂದು ಯಾಗದಲ್ಲಿ. ಈಗ ಅದನ್ನು ಬೇರೆ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತೆ. ಅದರ ಉದ್ದೇಶ ಮಾತ್ರ ಇದು ಕ್ಷಾತ್ರ ಪರಂಪರೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಆಚರಣೆ, ರಾಜರಿಗೆ ಸಂಬಂಧಪಟ್ಟಿರ್ತಕ್ಕಂತಹ, ಯುದ್ಧಗಳಿಗೆ ಹೋಗ್ತಕ್ಕಂತಹ, ಶತ್ರು ನಿಗ್ರಹವನ್ನು ಬಯಸ್ತಕ್ಕಂತಹ ಮತ್ತು ದೊಡ್ಡ ಅಧಿಕಾರವನ್ನು ಬಯಸ್ತಕ್ಕಂತಹ ಸಂದರ್ಭದಲ್ಲಿ ರಾಜರು ವಿಶೇಷವಾಗಿ ವೈದಿಕರಿಂದ ಮಾರ್ಗದರ್ಶನವನ್ನು ಪಡೆದು ಮಾಡ್ತಕ್ಕಂತಹ ಯಾಗ ಆಗಿದೆ. ರಾಜರಾಜೇಶ್ವರಿಯೇ ರಾಜ ಶ್ಯಾಮಲಾದೇವಿ ಮತ್ತು ಮಾತಂಗಿ ಅಂತಂತ ಅವಳನ್ನು ಕರೀತಾರೆ. ಬಹ ಬಹು ಪ್ರಸಿದ್ಧವಾಗಿರ್ತಕ್ಕಂತಹ ಕಾಳಿದಾಸ ಕವಿಯ ಏನು ಶ್ಯಾಮಲ ದಂಡಕ ಅಂತಂತಾನೆ ಏನು ಪ್ರಸಿದ್ಧವಾಗಿದೆ. ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಲವಾಗ್ವಿಲಾಸಾಂ ಅಂತಂತ ಒಂದು ವಿಶೇಷವಾಗಿರ್ತಕ್ಕಂತಹ ಕಾಳಿದಾಸನ ಕಾಳಿದಾಸನು ಆ ದೇವಿಯ ಒಂಬತ್ತು ರೂಪಗಳನ್ನು ವರ್ಣನೆ ಮಾಡಿರ್ತಕ್ಕಂತಹ ಸ್ತೋತ್ರದಲ್ಲಿ ಒಂದು ಮಹಾಸ್ತೋತ್ರ, ಅದು ಅತ್ಯಂತ ಸೌಂದರ್ಯ ಭರಿತವಾಗಿರ್ತಕ್ಕಂತಹ ಸ್ತೋತ್ರ. ಅದರಲ್ಲಿ ಕೂಡ ಜಯ ಮಾತಂಗತನೆಯೇ ಅಂತಂತ ಮತ್ತು ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ ಅಂತಂತ ಅವಳನ್ನು, ಕದಂಬವನ ಅಂತಂದರೆ ದಟ್ಟವಾಗಿರ್ತಕ್ಕಂತಹ ಒಂದು ಸಾಲವೃಕ್ಷಗಳ ಮಧ್ಯದಲ್ಲಿ ಇರ್ತಕ್ಕಂಥ ಕಾಡಿನಲ್ಲಿ ವಾಸವನ್ನು ಮಾಡ್ತಕ್ಕಂತಹ ವನದುರ್ಗೆಯ ಸ್ವರೂಪ ಅಂತಂತನೂ ಕೂಡ ಅದರ ಅರ್ಥ ಬರ್ತದೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಸ್ತೋತ್ರವನ್ನು ಕೂಡ ನಾವು ಈ ಮಾತಂಗಿ ಅಂತಕ್ಕಂತಹ ರೂಪದಲ್ಲಿ ನೋಡಬಹುದು. ಅವಳೇ ರಾಜ ರಾಜರಾಜೇಶ್ವರಿ ದೇವಿಯು ಕೂಡ ಆಗಿದ್ದಾಳೆ. ಇದಕ್ಕೆ ರಾಜ ಶ್ಯಾಮಲ ಅಂತಂತಾನು ಕರೀತಾರೆ ಅಂತಂತ ಹೇಳಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಯಾಗಗಳು ವಿಶೇಷವಾಗಿ ಇಂದಿಗೂ ನಮ್ಮ ದಕ್ಷಿಣ ಭಾರತದಲ್ಲಿ ವಿಶೇಷ. ಉಡುಪಿಯಲ್ಲಿ, ಉಡುಪಿಯ ಕಡೆ, ಮಂಗಳೂರಿನ ಕಡೆ, ಪೊಳಲಿ ರಾಜರಾಜೇಶ್ವರಿಯ ಸಂಸ್ಥಾನಗಳಲ್ಲಿ ಮತ್ತು ಶೃಂಗೇರಿ ಪೀಠಗಳಲ್ಲಿ ಇನ್ ಇದರ ಯಾಗಗಳು ಬಹಳ ಪ್ರಸಿದ್ಧವಾಗಿದೆ. ಯಾಕಂದರೆ ಶಾಕ್ತ ಪರಂಪರೆ ಇದನ್ನು ಅನಾದಿಯಿಂದ ನಡೆಸ್ಕೊಂಡು ಬಂದಿರತಕ್ಕಂಥದ್ದು ಶಾಂಕರ ಪಥದಲ್ಲಿ, ಶಂಕರಾಚಾರ್ಯರ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಸಂಪ್ರದಾಯದಲ್ಲಿ. ಹಾಗಾಗಿ ಅವಳನ್ನು ಚಾಮುಂಡಿ ಅಥವಾ ಚಾಮುಂಡೇಶ್ವರಿ ಅಥವಾ ಚಾಮುಂಡಿ ದೇವಿಯ ಮಹಾದುರ್ಗೆಯ ಅಂಶದಲ್ಲಿ ಅದನ್ನು ಪೂಜಿಸಲಾಗುತ್ತೆ. ಜಯತ್ವಂ ದೇವಿ ಚಾಮುಂಡೆ ಸರ್ವಭೂತಾಪಹಾರಿಣಿ ಜಯ ಸರ್ವಗತೆ ದೇವಿ ಕಾಳರಾತ್ರಿ ನಮೋಸ್ತುತೆ ಅಂತಂತ ಅವಳನ್ನು ಕೊಂಡಾಡ್ತಾರೆ. ಆ ಆ ವಿಗ್ರಹವನ್ನು ನಾವು ನಮಗೆ ಸೌಮ್ಯವಾಗಿ ಕಾಣಲಿ ಅಂತಂತ ಅವಳಿಗೆ ಚಂದ್ರಕಳೆಯನ್ನು ಇಟ್ಟು ಸರ್ವಾಭರಣವಾಗಿರ್ತಕ್ಕಂತಹ ಭೂಷಣಗಳಿಂದ ಸ್ತೋತ್ರವನ್ನು ಅಥವಾ ಧ್ಯಾನ ಶ್ಲೋಕಗಳನ್ನು ಬರೆದು ಅರ್ಚನೆ ಮಾಡಿರ್ತಾರೆ. ಆದರೆ ವಸ್ತುತಃ ಈ ಮಾತಂಗಿಯ ರಾಜರಾಜೇಶ್ವರಿಯ ಒಂದು ಸ್ವರೂಪ ಅದು ಮಹಾಕಾಳಿಯ ಸ್ವರೂಪ. ಹಾಗಾಗಿ ಅವಳನ್ನು ಮಾತಂಗಿ ಸರ್ವವಶಂಕರಿ ಸ್ವಾಹ ಅಂತಂತ ಆ ಮಂತ್ರದ ಮೂಲ ಇರೋದು. ಅಂದರೆ ಸರ್ವವಶಂಕರಿ ಅಂತಕ್ಕಂಥ ಎಲ್ಲದನ್ನು, ಎಲ್ಲ ಏನು ಅಭೀಷ್ಟಕ್ಕೆ ಬೇಕೋ, ಜನರೋ, ಹಣವೋ, ಅಧಿಕಾರವೋ, ರಾಜಕೀಯವೋ, ಶತ್ರು ಸಂಹಾರವೋ, ಅಥವಾ ನಾ ಯಾರಾದರೂ ಅವರಿಗೆ ಏನು ಅಭಿಚಾರಾದಿ ದುಷ್ಟ ಕ್ಷುದ್ರ ಮಾರಣಾದಿ ಅಭಿಚಾರಗಳನ್ನು ಏನಾದರೂ ಮಾಡಿದರೆ ಅದರ ನಿರಸನ, ಅದರ ಉಚ್ಚಾಟನೆಯನ್ನು ಮಾಡಲಿಕ್ಕೆ ಕೂಡ ಈ ಈ ಮಾತಂಗಿಯ ಮೂಲ ಮಂತ್ರದಿಂದ ಅದನ್ನು ಆಕರ್ಷಣೆ ಮಾಡಿ ಅದಕ್ಕೆ ರಕ್ಷೆಯನ್ನು ಕೊಡ್ತಕ್ಕಂಥದ್ದು ಕೂಡ ಆ ಶ್ಲೋಕವೇ ಮಂತ್ರವೇ ಹೇಳ್ದಂಗೆ ಮಾತಂಗಿ ಸರ್ವವಶಂಕರಿ ಸ್ವಾಹ. ಯಾವುದನ್ನು ಯಾವುದು ನನ್ನ ಯಜಮಾನನಿಗೆ ಬಾಧಿಸ್ತಾ ಇದೆಯೋ ಆ ಬಾಧೆಯನ್ನು ಕೂಡ ವಶ ಮಾಡಿಕೊಂಡು ಅದನ್ನು ನಾಶ ಮಾಡ್ತಕ್ಕಂಥವಳು. ಈ ರೀತಿಯ ಒಂದು ಉಗ್ರವಾಗಿರ್ತಕ್ಕಂತಹ ಸ್ವರೂಪ ನಿಜದಲ್ಲಿ ಇರ್ತಕ್ಕಂಥದ್ದು ಅದು ಅತ್ಯಂತ ದೇವಿಯ ಅತ್ಯಂತ ಭಯಾನಕ ರೂಪಗಳಲ್ಲಿ ಒಂದು ಈ ಮಾತಂಗಿ ಒಂದು ಮೂಲಮಂತ್ರದ ಮಹಾಯಾಗ. ಇದು ನಾನಾಗಲೇ ಹೇಳಿದಂತೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಇದು ಮಹಾಕಾಳಿಯ ಅನಂತ ರೂಪಗಳಿದೆ. ಅದು ತಾಮಸ ಶಕ್ತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆಯಿತಾ. ಹಾಗಾಗಿ ಇದನ್ನು ಸಾಮಾನ್ಯವಾಗಿ ಪುರೋಹಿತರಾಗಲಿ ಅಥವಾ ಸಾಮಾನ್ಯ ಬ್ರಾಹ್ಮಣ ಧರ್ಮದಲ್ಲಿರ್ತಕ್ಕಂಥವರು ಈ ಈ ಉಪಾಸನೆಗಳನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಶಾಕ್ತ ಪರಂಪರೆಯ ಉಪಾಸನೆಯ ಹಿನ್ನೆಲೆ ಇರತಕ್ಕಂತಹ ವೈದಿಕ ಬ್ರಾಹ್ಮಣರು ಇದನ್ನು ಅನುಚಾನವಾಗಿ ನಡೆಸ್ಕೊಂಡು ಉಪಾಸನೆ ಮಾಡಿಕೊಂಡು ಬರ್ತಕ್ಕಂಥವರೇ ಇದನ್ನು ಮಾಡಬಹುದು. ಚಂಡಿಕಾ ಯಾಗ ಮಾಡ್ತಕ್ಕಂಥವರು ಮತ್ತು ಈ ಯಾಗ ಮಾಡ್ತಕ್ಕಂಥವರು ಇದೆಲ್ಲ ಕ್ರಮ ಒಂದೇ. ಇದಕ್ಕೆ ಅದರ ವಿಸ್ತಾರ, ಅದರ ಶ್ರೀಚಕ್ರಗಳು, ಅದರ ಹೋಮದ ಆಕಾರ, ಅದಕ್ಕೆ ಕೊಡ್ತಕ್ಕಂತಹ ನಾನಾ ಬಗೆಯ ಆಹುತಿಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ಮಂತ್ರಗಳು, ಬೀಜಾಕ್ಷರ ಮಂತ್ರಗಳು, ಇದೆಲ್ಲವೂ ಕೂಡ ಚಂಡಿಕಾ ಯಾಗಕ್ಕೆ ಏನೇನು ಅವಶ್ಯಕತೆ ಇದೆಯೋ ಈ ಮಾತಂಗಿ ರಾಜಮಂತ್ರಕ್ಕೂ ಅಥವಾ ರಾಜರಾಜೇಶ್ವರಿಯ ಯಾಗಕ್ಕೂ ಕೂಡ ಇದು ಅದೇ ರೀತಿಯ ಕ್ರಮಗಳಲ್ಲಿ ಯಾಗಗಳನ್ನು ಮಾಡ್ತಾರೆ. ಮುಖ್ಯವಾಗಿ ಇದಕ್ಕೆ ರಾಜ ರಾಜ್ಯಾಧಿಕಾರವನ್ನು ಮತ್ತು ದೀರ್ಘವಾಗಿರ್ತಕ್ಕಂತಹ ಅಧಿಕಾರವನ್ನು ಪಡಿಲಿಕ್ಕೋಸ್ಕರ ಮತ್ತು ಅನ ಅನೇಕವಾಗಿರ್ತಕ್ಕಂಥ ಮೃತ್ಯು ಭಯ, ಅಂದರೆ ಇವು ರಾಜರಿಗೆ ಯಾವ ಯಾವುದ್ರ ಬಗ್ಗೆ ಭಯ ಇರುತ್ತೆ? ಎರಡು ಭಯ ಇರುತ್ತೆ. ಒಂದು ಶತ್ರುಗಳ ಭಯ, ಇನ್ನೊಂದು ಅಧಿಕಾರ ಹೋಗ್ತದೆ ಅಂತಕ್ಕಂತಹ ಭಯ. ಈ ರೀತಿಯ ಎರಡೂ ರಾಜ ಭಯ ಪರಿಹಾರಕ್ಕೋಸ್ಕರ ಮಾಡ್ತಕ್ಕಂತಹ ಒಂದು ಯಾಗವೇ ಇದು ಮಾತಂಗಿ ಹೆಸರಿನ ರಾಜರಾಜೇಶ್ವರಿಯ ಒಂದು ಮೂಲ ಇರ್ತಕ್ಕಂತಹ ಸ್ವರೂಪದ ಯಾಗವಾಗಿದೆ.